Hi friends, welcome to my channel. ನನ್ನ ಕ Ninna jothe Nanna Kathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರಾವಣು ಭಾಗ್ಯನಾಗೆ ಹೇಗಾದರೂ ಮಾಡಿ ಶಿಕ್ಷೆ ಕೊಡಿಸಲೇಬೇಕು ಅಂತ ಹೇಳಿ ಕೇಸನ್ನು ಕೈಗೆತ್ತಿಕೊಂಡಿರ್ತಾರೆ. ಆದರೆ ಭೂಮಿಕಾ ಹೇಗಾದರೂ ಮಾಡಿ ತನ್ನ ತಾಯಿನ ಹೊರಗಡೆ ತರಲೇಬೇಕು ಅಂತ ಹೇಳಿ ಯೋಚನೆ ಮಾಡಿ ಅಜಿತ್ಗೆ ಹೇಳ್ತಾಳೆ, ನಾವು ಹೇಗಾದರೂ ಮಾಡಿ ಅವ್ರನ್ನ ಒಪ್ಸೋಣ, ದಯವಿಟ್ಟು ಬನ್ನಿ ಹೊರಗಡೆ ಹೋಗೋಣ ಅಂತ ಹೇಳಿದಾಗ ಸರಿ ಆಯಿತು ನಡಿ ಅಂತ ಹೇಳಿ ಅವರು ಅವರಿಬ್ಬರು ಹೊರಡ್ತಾರೆ. ಈ ಕಡೆ ಅಶ್ವಿನಿನೂ ಅವ್ರ ಜೊತೆ ಬರ್ತಾಳೆ. ಆಗ ಶ್ರಾವಣು, ಅಶ್ವಿನಿ, ಭೂಮಿಕಾ ಹಾಗೆ ಅಜಿತ್ ನಾಲ್ಕು ಜನ ಹೊರಗಡೆ ಬಂದು ಒಂದು ಕಡೆ ನಿಂತಿರಬೇಕಾದ್ರೆ ಭೂಮಿಕಾ ಹೋಗಿ ಶ್ರಾವಣ ಅವ್ರ ಹತ್ರ, ದಯವಿಟ್ಟು ನಮ್ಮ ತಾಯಿ ನಿರಪರಾಧಿ, ಅವರಿಗೆ ಯಾವುದೇ ಕಾರಣಕ್ಕೂ ಶಿಕ್ಷೆ ಆಗೋ ಹಾಗೆ ಮಾಡಬೇಡಿ ಅಂತ ಹೇಳಿದಾಗ, ಇಲ್ಲ ನಾನು ಇದೀಗ ಕೇಸ್ ಕೈಗೆ ಎತ್ಕೊಂಡಿರೋದು, ಹೇಗಾದರೂ ಮಾಡಿ ಅಪರಾಧಿಗೆ ಶಿಕ್ಷೆ ಕೊಡಿಸಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆದರೆ ಭೂಮಿಕಾ ಸೀದಾ ಅಳ್ತಾ ಹೋಗಿ ಅವ್ನ ಕಾಲಿಟ್ಕೊಂಡ ತಕ್ಷಣ ಈ ಕಡೆ ಅವನಿಗೆ ಮಗಳ ಮೇಲೆ ಮಮಕಾರ ಶುರುವಾಗತ್ತೆ. ಅವನಿಗೆ ಗೊತ್ತಿಲ್ಲದೇನೆ ಅವನ ಕೈ ಅವಳ ತಲೆ ಮೇಲೆ ಇಟ್ಟು ಆಯಿತು ಅಂತ ಹೇಳಿ ಹೇಳ್ತಾನೆ. ಆದರೆ ಈ ಕೇಸಿಂದ ಹಿಂದೆ ಸರಿಯುತ್ತಾನೆ. ಈ ಕಡೆ ಅಶ್ವಿನಿಗೆ ತುಂಬ ಆಘಾತ ಆಗುತ್ತೆ. ಯಾಕಂದರೆ ಭೂಮಿಕನಿಗೆ ತೊಂದರೆ ಕೊಡಲೇಬೇಕು, ಹೇಗಾದರೂ ಮಾಡಿ ಅವ್ರ ತಾಯಿಗೆ ಶಿಕ್ಷೆ ಆದರೆ ಅವಳು ಯಾವಾಗಲೂ ನರಳುತ್ತಾ ಇರ್ತಾಳೆ ಅಂತ ಹೇಳಿ ಅಂದ್ಕೊಂಡಿರ್ತಾಳೆ. ಆದರೆ ಈ ಕೇಸಿಂದ ಶ್ರವಣ್ ಅವರು ಹಿಂದೆ ಸರಿಯುತ್ತಾರ? ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.